ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಉದ್ದಿನ ಹಪ್ಪಳದಿಂದ ಎರಡು ರೆಸಿಪಿ ತೋರಿಸ್ತಾ ಇದ್ದೀನಿ, papad ರೋಲ್ ಮತ್ತು masala papad. ಮೊದಲಿಗೆ ನಾನು ಉದ್ದಿನ ಹಪ್ಪಳವನ್ನು ಈ ಥರ ನೀರಿನಲ್ಲಿ ಅದ್ದಿಟ್ಕೊಂಡಿದ್ದೇನೆ. ಅದಕ್ಕೆ ಮಸಾಲ ನಾನು ಇಲ್ಲಿ ಕಡಲೆ ಹಿಟ್ಟನ್ನು ಸ್ವಲ್ಪ ಹುರಿದಿಟ್ಕೊಂಡು ಅದಕ್ಕೆ ಧನಿಯಾ ಪೌಡರ್, ಜೀರಾ ಪೌಡರ್, ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು ಹಾಕಿ ಮಸಾಲ ಅದರಲ್ಲಿ ತುಂಬಿ ಇದನ್ನು ಈ ಥರ ರೋಲ್ ಮಾಡಿಕೊಂಡು ನಾವು ಎಣ್ಣೆಯಲ್ಲಿ ಕರ್ದ್ಕೊಳ್ಬೇಕು. ಹಪ್ಪಳವನ್ನು ಭಾಳ ಹೊತ್ತು ನೀರಲ್ಲಿ ನೆನೆ ಇಡಬಾರ್ದು. ಅದು ಹಪ್ಪಳ ಸ್ವಲ್ಪ ಮೆತ್ತಗಾಗಿದ್ರೆ ಸಾಕು. ಈ ಥರ ನಾವು ಅದನ್ನು ರೋಲ್ ಮಾಡ್ಕೋಬೇಕು. ಇದನ್ನು ಎಣ್ಣೆಯಲ್ಲಿ ಕರೆದಿಟ್ಕೊಳ್ಬೇಕು. ಈ ಥರ ರೋಲ್ ಮಾಡ್ಕೊಂಡು ಇಟ್ಕೊಂಡು ನಾನು ಇದನ್ನು ಎಣ್ಣೆಯಲ್ಲಿ ಕರೆದುಕೊಳ್ತೇನೆ. ಫ್ರೆಂಡ್ಸ್, ಈಗ ಇದನ್ನು ಸರಿಯಾಗಿ ಎಣ್ಣೆಯಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಈಗ papad ರೋಲ್ ರೆಡಿಯಾಗಿದೆ. ನಾನು ಹಪ್ಪಳವನ್ನು ಕರೆದ್ಕೊಂಡು ಇಟ್ಕೊಂಡಿದ್ದೆ. ಅದಕ್ಕೆ ಸಣ್ಣಗೆ ಕಟ್ ಮಾಡಿದ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಚಾಟ್ ಮಸಾಲ ಮತ್ತು ಅಚ್ಚ ಖಾರದ ಪುಡಿ ಹಾಕಿ ಮೇಲೆ ಸೇವಿನಿಂದ ಅಲಂಕಾರ ಮಾಡಿದರೆ masala papad ರೆಡಿಯಾಗಿದೆ. ಫ್ರೆಂಡ್ಸ್, ಈಗ ಉದ್ದಿನ ಹಪ್ಪಳದಿಂದ ನಾನು ಎರಡು ಥರ ರೆಸಿಪಿ ತೋರಿಸಿದ್ದೀನಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ತೆ ಫ್ರೆಂಡ್ಸ್.